ಇವತ್ತು ಅಬ್ಜಲ್ಪುರ್ ಪಟ್ಟಣದಲ್ಲಿ ವಿಶೇಷವಾಗಿ ಅಫಜಲ್ಪುರ್ ತಾಲೂಕಿನ ಪತ್ರಕರ್ತರಿಗೆ ಒಂದು ಒಡೆದು ಆಳುವ ನೀತಿಯನ್ನ ಅಧಿಕಾರಿಗಳು ಮಾಡ್ತಾರೆ ಅನ್ನುವಂಥ ವಿಷಯವು ಕೂಡ ಈಗಾಗಲೇ ಈ ಅಫ್ಜಲ್ಪುರ್ ಜನತೆಗೆ ಗೊತ್ತಿರ್ತಕ್ಕಂಥ ವಿಷಯ ಏನು ವಿಷಯ ಅಂತಂದರೆ ಇವತ್ತು ಪತ್ರಿಕೋದ್ಯಮ ಮುಗಿಸಿಕೊಂಡು ಬಂದು ಪತ್ರಿಕಾ ವೃತ್ತಿಯಲ್ಲಿ ಸಕ್ರಿಯವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡುವಂಥ ನಮ್ಮ ಯುವ ಪತ್ರಕರ್ತರ ಬಳಗಕ್ಕೆ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಅನ್ಯಾಯವಾಗ್ತಾ ಇದೆ ಅದು ಯಾವ ರೀತಿಯಾಗಿ ಅಂದ್ರೆ ಸುಮಾರು ಎರಡು ವರ್ಷಗಳಿಂದ ಶಾಸಕರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ಕೊಡುವ ಮುಖಾಂತರ ನಾವು ನಾವು ರಿಕ್ವೆಸ್ಟ್ ಕೂಡ ಅವರಿಗೆ ಮಾಡಿದ್ದೇವೆ ಏನ್ ವಿಷಯ ಅಂದ್ರೆ ಇವತ್ತು ಶಾಸಕರು ಆಗಿಯೇ ಒಂದು ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಷಯವನ್ನ ಹೇಳಿದ್ರು ಏನಂದ್ರೆ ಪತ್ರಕರ್ತರು ಬೇರೆ ಕಡೆ ಮಾಧ್ಯಮ ಗೋಷ್ಠಿ ಮಾಡೋದು ಬೇಡ ಪತ್ರಿಕಾಗೋಷ್ಠಿ ಮಾಡೋದು ಬೇಡ ನಿಮಗೆ ಒಂದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ನಿಮಗೆ ಒಂದು ಪತ್ರಿಕಾ ಭವನವನ್ನ ಅಂತ ಹೇಳಿದ್ರು ಈ ವಿಷಯ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಇದು ಸಾರ್ವಜನಿಕವಾಗಿ ಅವರು ಹೇಳಿದ್ರು ಅದನ್ನ ಕೊಟ್ಟಿದ್ದಾರೆ ಸಹಿತ ಆದ್ರೆ ಇಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳ ತಪ್ಪು ಅಥವಾ ಶಾಸಕರು ಹೇಳುವ ರೀತಿಯಲ್ಲಿ ಅವರಿಗೆ ಏನಾದರೂ ಪರ್ಸನಲ್ ಆಗಿ ಹೇಳಿದ್ರು ಅದನ್ನ ಗೊತ್ತ ಕನ್ಫ್ಯೂಸ್ ಅಲ್ಲಿ ಇವತ್ತು ನಾವಿದ್ದೇವೆ ನಾವು ಶಾಸಕರನ್ನ ಕೇಳಿದಾಗ ಅವರೊಂದು ಮಿತ್ರ ಏನ್ ಕೊಡ್ತಾರೆ ಅಂತಂದ್ರೆ ಇದು ಪತ್ರಕರ್ತರಿಗೆ ಕೊಟ್ಟಿದ್ದೇವೆ ಅಫಜಲ್ಪುರ್ ನಲ್ಲಿ ಸಕ್ರಿಯವಾಗಿ ಪತ್ರಕರ್ತರು ಯಾರ್ಯಾರು ಕೆಲಸ ಮಾಡ್ತಾರೋ ಅವರಿಗೆ ಈ ಪತ್ರಿಕಾ ಭವನವನ್ನ ನೀಡಿದ್ದೇನೆ ಅನ್ನುವಂತ ಮಾತನ್ನ ಇವತ್ತು ಅವರು ಹೇಳ್ತಾರೆ ಆದರೆ ನಾವು ಈ ವಿಷಯವನ್ನ ನಾವು ಪತ್ರಿಕಾ ಭವನಕ್ಕೆ ಹೋದಾಗ ಅಲ್ಲಿ ಒಂದು ಪತ್ರಕರ್ತರ ಸಂಘ ನಮ್ಮನ್ನ ಯಾವ ರೀತಿಯಾಗಿ ಡಾಮಿನೇಟ್ ಮಾಡ್ತಾ ಇದೆ ಅಂದ್ರೆ ಈ ಪತ್ರಿಕಾ ಪತ್ರಕರ್ತರ ಭವನ ನಮಗೆ ಮೀಸಲಾ ಕೊಟ್ಟಿದ್ದಾರೆ ನಮ್ಮ ಸಂಘದಲ್ಲಿ ಇರ್ತಕ್ಕಂಥವ್ರು ಮಾತ್ರ ಮೀಸಲಾ ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಸಂಘದಲ್ಲಿ ಇರದೇ ಇರೋರನ್ನ ನಾವು ಯಾರಿಗೂ ಕೂಡ ಅಲ ಮಾಡಲ್ಲ ಅಂತ ಹೇಳ್ತಾರೆ ನಾವು ಅವ್ರ ಮನೆಗೆ ಹೋಗಿಲ್ಲ ಅವರ ಸ್ವಂತ ಪ್ರಾಪರ್ಟಿಗೆ ಹೋಗಿ ಕೇಳ್ತಾ ಇಲ್ಲ ಶಾಸಕರು ಕೊಟ್ಟಿರ್ತಕ್ಕಂಥ ಪತ್ರಿಕಾ ಭವನಕ್ಕೆ ನಾವು ಹೋಗಿ ಕೇಳಿದಾಗ ಈ ಮಾತುಗಳನ್ನ ತಮ್ಮ ಸ್ವಹಿತಾಸಕ್ತಿಯಿಂದ ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆನೂ ಕೂಡ ನಾವು ಶಾಸಕರ ಗಮನಕ್ಕೂ ತಂದಿದ್ದೇವೆ ಅಧಿಕಾರಿಗಳ ಗಮನಕ್ಕೂ ತಂದ್ರು ಕೂಡ ಇಲ್ಲಿವರೆಗೂ ಯಾವುದೇ ಒಂದು ಕ್ರಮ ಕೈಗೊಳ್ತಾ ಇಲ್ಲ ನಾವು ಇದೇ ಧೋರಣೆ ಏನಾದರೂ ಮುಂದೆ ಹೋಗಿದ್ದೇ ಆದರೆ ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ವಿಷಯವನ್ನ ಸ್ಪಷ್ಟಪಡಿಸ್ತೀನಿ ಈಗಾಗಲೇ ನಾವು ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳಿಗೆ ನಾವು ಆರ್ ಟಿ ಐ ಮುಖಾಂತರ ಅರ್ಜಿ ಹಾಕಿದ್ದೇವೆ ನಮ್ಮ ಪತ್ರಕರ್ತರ ಧ್ವನಿ ಸಂಘದಿಂದ ಅವರಿಗೆ ಒಂದು ಮನವಿಯನ್ನ ಕೂಡ ಕೊಟ್ಟಿದ್ದೇವೆ ಏನಂದ್ರೆ ನೀವು ಯಾವ ಆಧಾರದ ಮೇಲೆ ಪತ್ರಿಕಾ ಭವನವನ್ನು ಅಲೌಟ್ಮೆಂಟ್ ಮಾಡಿದ್ದೀರಿ ಎಲ್ಲಿವರೆಗೂ ಅದು ಉತ್ತರ ಬಂದಿಲ್ಲ ನಾವು ಸುಮಾರು ಒಂದು ತಿಂಗಳಿಂದ ಅದನ್ನು ಕೊಟ್ಟಿದ್ದೀವಿ ಇಲ್ಲಿವರೆಗೂ ಉತ್ತರ ಬಂದಿಲ್ಲ ದಯವಿಟ್ಟು ಪಿ ಡಬ್ಲ್ಯೂ ಡಿ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ ನಾವು ನೀವು ಒಂದು ವೇಳೆ ಇದೇ ಧೋರಣೆ ಏನಾದರೂ ಮುಂದುವರಿಸಿದ್ದೆ ಆದರೆ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವ ರೀತಿಯಲ್ಲಿ ಏನಾದರೂ ಇದೇ ಧೋರಣೆ ಮುಂದುವರಿಸಿದೆ ಆದರೆ ನಾವು ಕಾನೂನು ಹೋರಾಟವನ್ನ ಮಾಡಲು ನಾವು ಸಿದ್ಧರಾಗಿದ್ದೇವೆ ಅದು ಅದರ ರೀತಿಯಲ್ಲೇ ನಾವು ಕಾನೂನು ಹೋರಾಟವನ್ನ ಮಾಡ್ತೇವೆ ಈ ವಿಷಯವನ್ನ ತಮಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಅದಲ್ಲದೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದ್ರೆ ಪತ್ರಿಕೋದ್ಯಮ ಮುಗಿಸ್ಕೊಂಡು ಬಂದಿರತಕ್ಕಂಥ ನಾವೆಲ್ಲರೂ ಪಿ ಜಿ ಅದನ್ನೇ ನಾವು ನಾವು ಮಾಧ್ಯಮ ಕ್ಷೇತ್ರದಲ್ಲಿ ಆ ವಿಷಯವನ್ನೇ ಯೂನಿವರ್ಸಿಟಿಯಿಂದ ಇಲ್ಲಿ ಪ್ರಾಶಸ್ತ್ಯ ಇಲ್ಲ ಅಂತಂದ್ರೆ ನಾವು ಪತ್ರಿಕೋದ್ಯಮ ಓದಿ ಅದಕ್ಕೊಂದು ಕೋರ್ಸಿಗೆ ವ್ಯಾಲ್ಯೂ ಆದ್ರೆ ಬಂತು ಒಂದ್ ಕಡೆ ಶಾಸಕರ ಒಂದ್ ಕಡೆ ಹೇಳ್ತಾರೆ ನೀವು ಅವ್ರ ಕಾರ್ಡ್ ಅನ್ನ ಮಾಡಿಸ್ಕೋರಿ ಅನ್ನುವಂತ ವಿಷಯವನ್ನ ಹೇಳ್ತಾರೆ ನಾವ್ ಯಾಕೆ ಸರ್ ಕಾರ್ಡ್ಗಳನ್ನು ಅವ್ರ ಕಡೆ ಮಾಡಿಸ್ಕೋಬೇಕು ಅಂದ್ರೆ ಈಗ ರೈತ ಸಂಘಗಳಿರ್ತವೆ ಕಾರ್ಮಿಕ ಸಂಘಗಳು ಇರ್ತವೆ ಕಾರ್ಮಿಕ ಸಂಘಗಳಲ್ಲಿ ರೈತ ನೂರಾರು ಜನ ಇರ್ತಾರೆ ಅಂದ್ರೆ ಇಷ್ಟೇ ರೈತರ ಅಲ್ಲ ಉಳಿದವರೆಲ್ಲ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆಯಲ್ಲಿ ಕೂಡ ಹೊಲ ಇದ್ದವರೆಲ್ಲರೂ ರೈತರೇ ಆಗಿರ್ತಾರೆ ಸರ್ ದಯವಿಟ್ಟು ಶಾಸಕರೇ ತಮ್ಮಲ್ಲಿ ಮನವಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ ಈ ರೀತಿಯ ಧೋರಣೆ ದಯವಿಟ್ಟು ಮಾಡಬೇಡಿ ಪತ್ರಕರ್ತರು ಇಲ್ಲಿ ಸಕ್ರಿಯವಾಗಿ ಯಾರ್ಯಾರು ಪತ್ರಿಕಾ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೋ ಸಾರ್ವಜನಿಕವಾಗಿ ಪತ್ರಿಕಾ ವೃತ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೋ ಅವರಿಗೆಲ್ಲರಿಗೂ ಪತ್ರಿಕಾ ಭವನ ನೀಡಿ ಒಂದು ವೇಳೆ ಇದೇ ಧೋರಣೆ ಮುಂದುವರೆ ಹೋದ್ರೆ ನಾವೆಲ್ಲರೂ ನಾವು ಕಾನೂನು ಮರೆ ಹೋಗಿ ಕಾನೂನು ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮತ್ತು ನಮ್ಮ ಅಳಲನ್ನು ತಮ್ಮ ಮುಂದೆ ತೋಡ್ಕೊಳ್ತಾ ಇದ್ದೀನಿ ಈ ಅಳಲು ಮುಂದೆ ಕಾನೂನು ಹೋರಾಟದಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನು ತಾವು ವಿಚಾರ ಮಾಡಿ ದಯವಿಟ್ಟು ಈ ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ